ಬೆಂಗಳೂರಿನಲ್ಲಿ ಗನ್ ತೋರಿಸಿ 40 ಲಕ್ಷ ಹಣ ರಾಬರಿ ಮಾಡಲಾಗಿದೆ. ನಿನ್ನೆ ರಾತ್ರಿ 8 ಗಂಟೆ ವೇಳೆ ಮನೆಗೆ ನುಗ್ಗಿ ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ. ವರ್ನಾ ಕಾರಿನಲ್ಲಿ ಬಂದು ರಾಬರಿ ಮಾಡಿದ್ದಾರೆ ರಾಬರ್ಸ್. ಸ್ಥಳಕ್ಕೆ Kodigehalli ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮನೆಯಲ್ಲಿ 40 ಲಕ್ಷ ಹಣ ಯಾಕಿಟ್ಟಿದ್ರು ಅನ್ನೋದೇ ಈಗಿರುವಂತ ಪ್ರಶ್ನೆ. ಸದ್ಯ ಪೊಲೀಸರಿಂದ ರಾಬರ್ಸ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಘಟನೆ ನಡೆದ ಅಕ್ಕಪಕ್ಕ ಸಿಸಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. 2 ತಿಂಗಳ ಹಿಂದೆ 2 ಕೋಟಿಯನ್ನ ದೋಚಿದ್ದು ಇದೇ ಗ್ಯಾಂಗ್. Kodigehalli ಠಾಣೆಯಲ್ಲಿ ದಾಖಲಾಗಿತ್ತು ಪ್ರಕರಣ. ಇವತ್ತು ಕೂಡ ಅದೇ ಕಾರಿನಲ್ಲಿ ಬಂದು ಮತ್ತೊಮ್ಮೆ ದರೋಡೆಯನ್ನ ಮಾಡಿದ್ದಾರೆ. ಸೊ ಎರಡೆರಡು ಅನುಮಾನ, ಒಂದು ಇದೇ ಗ್ಯಾಂಗು ಎರಡನೇ ಬಾರಿ ಕದೀತಾ ಇರೋದು, ಇನ್ನೊಂದು 40 ಲಕ್ಷ ಹಣ ಮನೇಲಿ ಯಾಕೆ ಇಟ್ಕೊಂಡಿದ್ರು ಅನ್ನೋದು. ಬೆಂಗಳೂರಿನಲ್ಲಿ ಈ ರೀತಿಯಾದಂಥ ಒಂದು ಘಟನೆ ನಡೆದಿದೆ, ಅದು 8 ಗಂಟೆಗೇನೆ. ಸಾಮಾನ್ಯವಾಗಿ ಈ ಹಳ್ಳಿ ಕಡೆ ಜನ ಓಡಾಡದೇ ಇರುವಂಥ ಪ್ರದೇಶಗಳಲ್ಲಿ ಈ ರೀತಿಯಾಗಿ ಕಳ್ಳತನ ಆದರೆ ಒಂದು ಯಾರು ಓಡಾಡ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು. ಆದರೆ ಬೆಂಗಳೂರಿನಲ್ಲೇ 8 ಗಂಟೆಗೆ ಈ ಥರದ್ದು ದರೋಡೆ ಆಗುತ್ತೆ ಅಂತ ಅಂದರೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಕೂಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇನ್ನು ವರ್ಣಾ ಕಾರಿನಲ್ಲಿ ಬಂದು ರಾಬರಿ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ, ಇದು ಎರಡನೇ ಪ್ರಕರಣ ಅನ್ನೋದನ್ನು ಕೂಡ ಪೊಲೀಸರು ಹೇಳ್ತಾ ಇದ್ದಾರೆ. ಈಗಾಗಲೇ ಸ್ಥಳಕ್ಕೆ Kodigehalli ಪೊಲೀಸರು ಭೇಟಿ ನೀಡಿದ್ದಾರೆ, ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಇನ್ನೊಂದು ಅನುಮಾನ ಏನು ಅಂತಂದ್ರೆ 40 ಲಕ್ಷ ಹಣ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ರು ಅನ್ನುವಂಥದ್ದು ಪ್ರಶ್ನೆ. ಅಷ್ಟೆಲ್ಲ ಬಿಗ್ ಅಮೌಂಟನ್ನು ಸಾಮಾನ್ಯವಾಗಿ ಯಾರು ಮನೇಲಿ ಇಟ್ಕೊಳ್ಳಲ್ಲ, ಬ್ಯಾಂಕ್ನಲ್ಲಿ ಇಟ್ಟಿರ್ತಾರೆ. ಆದರೆ ಇವ್ರು ಯಾಕೆ 40 ಲಕ್ಷ ಹಣ ಮನೇಲಿ ಇಟ್ಕೊಂಡಿದ್ರು? ಆ 40 ಲಕ್ಷ ಹಣ ಅಂದರೆ ಇಷ್ಟು ದೊಡ್ಡ ಹಣ ಅವ್ರ ಮನೇಲಿ ಇದೆ ಅನ್ನೋದು ರಾಬರ್ಸಿಗೆ ಹೇಗೆ ಗೊತ್ತಿತ್ತು? ಇದು ಕೂಡ ಪ್ರಶ್ನೆ ಆಗ್ತಾ ಇದೆ. ಘಟನೆ ನಡೆದಂಥ ಅಕ್ಕಪಕ್ಕ ಸಿಸಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. 2 ತಿಂಗಳ ಹಿಂದೆ ಇದೇ ಕಾರ್ನಲ್ಲಿ ಬಂದು 2 ಕೋಟಿ ದೋಚ್ಕೊಂಡು ಎಸ್ಕೇಪ್ ಆಗಿದ್ರು, ಆಗ್ಲೂ ಕೂಡ ತನಿಖೆಯನ್ನ ನಡೆಸಲಾಗಿತ್ತು. ಸೊ ಇದೀಗ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾರು ಈ ಗ್ಯಾಂಗ್, ಏನ್ ಪ್ಲಾನ್ ಇದೆ ಇವ್ರದ್ದು, ಯಾರನ್ನಾರು ಫಾಲೋ ಮಾಡ್ತಾ ಇದ್ದಾರಾ, ಹಣ ಇದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ, ಆ ಮನೆಗಳನ್ನೇ ಹೇಗೆ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಜೊತೆಗೆ ಈ 40 ಲಕ್ಷ ಹಣ ಸಿಕ್ಕಿದೆಯಲ್ಲ, ಇದಕ್ಕೂ ಡಾಕ್ಯುಮೆಂಟ್ಸ್ ಏನಾದರೂ ಇದೆಯೋ ಇಲ್ವೋ ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಬೆಂಗಳೂರಿನಲ್ಲೇ ಈ ಒಂದು ಘಟನೆ ನಡೆದಿರೋದು Kodigehalli ಯಲ್ಲಿ. ಸೊ ಬೆಂಗಳೂರಿನಲ್ಲಿ ರಾತ್ರಿ 8 ಗಂಟೆಗೆ ಈ ಥರದೊಂದು ದರೋಡೆ ನಡೆಯುತ್ತೆ ಅಂತ ಅಂದರೆ ಸಹಜವಾಗಿ ಆತಂಕ ಆಗತ್ತೆ. ಇನ್ನು ಹೇಗೆ ನಾವು ಇಲ್ಲಿ ಇರೋದು ಈ ರೀತಿಯಾದಂಥ ವಾತಾವರಣದಲ್ಲಿ ಅನ್ನೋದನ್ನು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.